ಭಾರತಕ್ಕೆ ಮೂರು ಹೊಸ ಶತ್ರುಗಳ ಉದಯ, ಇನ್ನು ನಾವು ಶ್ರೀಮಂತರಾಗಲ್ಲ. ಸ್ನೇಹಿತರೆ, ಭಾರತಕ್ಕೆ ಶತ್ರುಗಳ ಸಂಖ್ಯೆ ಕಮ್ಮಿ ಇಲ್ಲ. ಉತ್ತರದಲ್ಲಿ ಚೀನಾ, ಪಶ್ಚಿಮದಲ್ಲಿ ಪಾಕಿಸ್ತಾನ, ಕಾಶ್ಮೀರದಲ್ಲಿ ಉಗ್ರರು, ಈಶಾನ್ಯದಲ್ಲಿ ಪ್ರತ್ಯೇಕತಾವಾದಿಗಳು, ಭಾರತದ ಮಧ್ಯದಲ್ಲಿರೋ ದಂಡಕಾರಣ್ಯದ ಮಾವೋವಾದಿಗಳು, ಹೀಗೆ ಅಡಿಯಿಂದ ಮುಡಿ ತನಕ ಶತ್ರುಗಳಿದ್ದಾರೆ. ಈ ನಡುವೆ ಮತ್ತೆ ಯಾರ್ಯದು ಮೂರು ಹೊಸ ಶತ್ರುಗಳು ಅಂತ ನೀವು ಕೇಳ್ತಾ ಇದ್ದೀರಾ? ಸ್ನೇಹಿತರೆ, ನರೇಂದ್ರ ಮೋದಿ ಅವರ ಮೂರನೇ ಅವಧಿಯ ಮೊದಲ ಬಜೆಟ್ ಮಂಡನೆಯಾಯಿತು. ಆದರೆ ಈ ಬಜೆಟ್ ಮಂಡನೆಗೂ ಮುನ್ನ Economic Survey twenty twenty four ಹೊರಬಿತ್ತು, ದೇಶಕ್ಕೆ ಶಾಕ್ ಕೊಡ್ತು. ಭಾರತದ ಸಂಸತ್ನಲ್ಲಿ ಮಂಡಿಸಲಾದ ಈ ರಿಪೋರ್ಟ್ನಲ್ಲಿ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಎದುರಾಗಿರೋ ಮೂವರು ಶತ್ರುಗಳನ್ನ ಗುರುತಿಸಲಾಗಿದೆ. Social Media Addiction, ಮಿತಿ ಮೀರಿದ Screen Time, ಯುವ ಜನತೆಯ ಕೆಟ್ಟ ಆಹಾರ ಪದ್ಧತಿ. ಎಸ್, ಭಾರತದ ಸಂಸತ್ನಲ್ಲಿ ಮಂಡಿಸಲಾದ ಎಕನಾಮಿಕ್ ಸರ್ವೆ ಆಫ್ ಇಂಡಿಯಾ ಈ ಮಾಹಿತಿಯನ್ನು ಹೊರಹಾಕಿದೆ. ಹಾಗಿದ್ರೆ ಜಾಸ್ತಿ ಸೋಷಿಯಲ್ ಮೀಡಿಯಾಕ್ಕೆ ಅಡಿಕ್ಟ್ ಆಗಿ ಚಟ ಹಚ್ಕೊಂಡಿರೋದಕ್ಕೂ, ಹೆಚ್ಚು ಹೊತ್ತು ಸ್ಕ್ರೀನ್ ಮುಂದೆ ಕೂರೋದಕ್ಕೂ, ಅಥವಾ ಸ್ಕ್ರೀನನ್ನು ಮುಖಕ್ಕೆ ಹಿಂಗೆ ಯಾವಾಗಲೂ ಹಿಡ್ಕೊಂಡಿರೋದಕ್ಕೂ, ಜಂಕ್ ಫುಡ್ಡನ್ನು ತಿನ್ನೋದಕ್ಕೂ ಭಾರತದ ಆರ್ಥಿಕ ಪ್ರಗತಿಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ನಾವು ಯಾರಿಗೂ ಲಾಸ್ ಮಾಡಲ್ಲವಲ್ಲ ಸ್ವಾಮಿ, ನಮ್ಮ ಹೊಟ್ಟೆ, ನಮ್ಮ ಕಣ್ಣು, ನಮ್ಮ ಚಟ ಅಂತ ಕೇಳ್ಬೋದು. ನಮ್ಮ ಪಾಡಿಗೆ ನಾವು ಚಿಪ್ಸ್ ತಿನ್ಕೊಂಡು ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ ರೀ, ಏನೀಗ ಅಂತ ಕೇಳ್ಬೋದು. ಹೇಗೆ ಚಿಪ್ಸ್ ತಿನ್ಕೊಂಡು ಅಥವಾ ಇನ್ಯಾವುದೋ ಜಂಕ್ ತಿನ್ಕೊಂಡು ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದೇ ಭಾರತದ ಆರ್ಥಿಕ ಪ್ರಗತಿಗೆ ದೊಡ್ಡ ಹೊಡೆತ ಕೊಡುತ್ತೆ ಅಂತ ಎಕನಾಮಿಕ್ ಸರ್ವೆ ಹೇಳಿದೆ. ಭಾರತದಲ್ಲಿರೋ ದುಡಿಯುವ ವಯಸ್ಸಿನ ಜನರನ್ನ ಉದ್ಯೋಗದಲ್ಲಿ ತೊಡಗಿಸಬೇಕು, ಅವರಿಗೆ ಉದ್ಯೋಗ ಕೊಟ್ಟು ಅವರಿಂದ ದೇಶದ ಅಭಿವೃದ್ಧಿಯಲ್ಲಿ ಅವ್ರನ್ನ ಪಾಲುದಾರನ್ನಾಗಿ ಮಾಡಬೇಕು, ಕೊಡುಗೆ ಕೊಡಬೇಕು. ಅವರು ಆ ದುಡಿಯುವ ವಯಸ್ಸಿನ ಜನರಿಗೆ ಸ್ಕಿಲ್ ಇರಬೇಕು. ಹಂಗಾಗಬೇಕು ಅಂದರೆ ಯಾವುದಾದ್ರೂ ಒಂದು ಕೆಲಸವನ್ನು ಪರ್ಫೆಕ್ಟ್ ಆಗಿ ಮಾಡೋ ಕೌಶಲ್ಯ ಅವ್ರಿಗೆ ಇರಬೇಕು. ಈ ಸ್ಕಿಲ್ ಜೊತೆಗೆ ಒಳ್ಳೆಯ Health ಕೂಡ ಇರಬೇಕು. ಉತ್ತಮ ಆರೋಗ್ಯನೂ ಇಲ್ಲ, ಕೌಶಲ್ಯನೂ ಸರಿಯಾಗಿಲ್ಲ ಅಂದರೆ ಅಂಥವರಿಂದ ಯಾವ ಕೆಲಸವೂ ಆಗಲ್ಲ. ಯಾಕಂದರೆ ಕಟ್ಟಿಗೆ ಕಡಿಯೋ ಸಾಮಾನ್ಯ ಕೆಲಸಕ್ಕೂ ಕೂಡ ಅದರದೇ ಆದ ಸ್ಕಿಲ್ ಬೇಕು ಮತ್ತು ತೋಳಲ್ಲಿ ಬಲ ಇರಬೇಕು. ಆದರೆ ಸೋಷಿಯಲ್ ಮೀಡಿಯಾದ ಚಟ, Screen Time, ಅದು Mobile ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಹಾಗೂ ಅನಾರೋಗ್ಯಕರ ಆಹಾರ ಸೇವನೆ, ಈ ಮೂರು ಸೇರಿಕೊಂಡು ನಮ್ಮ ಯುವಜನರ ಪಾಲಿಗೆ ಡೆಡ್ಲಿ ಕಾಂಬಿನೇಷನ್ ಆಗ್ತಾ ಇದೆ. ಕೌಶಲ್ಯವೂ ಇಲ್ಲದ, ಆರೋಗ್ಯವೂ ಇಲ್ಲದ ಯಂಗ್ ಜನರೇಷನ್ ಅನ್ನ, ಪಾಪ್ಯುಲೇಷನ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಈ ತ್ರಿವಳಿ ಶತ್ರುಗಳು ಭಾರತೀಯರ ಆರೋಗ್ಯಕ್ಕೆ ದೊಡ್ಡ ಹೊಡೆತ ಕೊಡೋ ಮೂಲಕ ಭಾರತದ ಉತ್ಪಾದನಾ ಸಾಮರ್ಥ್ಯವನ್ನ ಕಮ್ಮಿ ಮಾಡಿ ಭಾರತದ ಆರ್ಥಿಕ ಪ್ರಗತಿಯ ಸಾಧ್ಯತೆಯನ್ನ ಕುಂಠಿತ ಮಾಡ್ತಾ ಇವೆ ಅಂತ ಎಕನಾಮಿಕ್ ಸರ್ವೆ ಆತಂಕ ವ್ಯಕ್ತಪಡಿಸಿದೆ. ಏನಿದು Screen Time ಹೆಸರಿನ ಶತ್ರು? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಕಟಗೊಂಡಿದ್ದ ಒಂದು ಸ್ಟಡಿ ಭಾರತೀಯರು ವಿಶ್ವದಲ್ಲೇ ಅತಿ ಹೆಚ್ಚು ಹೊತ್ತು ಸ್ಮಾರ್ಟ್ Phone ನೋಡ್ತಾರೆ, ಯೂಸ್ ಮಾಡ್ತಾರೆ ಅಂತ ಹೇಳಿತ್ತು. ಭಾರತೀಯರು ಅಮೆರಿಕ ಮತ್ತು ಚೀನಾದ ಜನರಿಗಿಂತ ಜಾಸ್ತಿ ಟೈಮನ್ನ ಯಾವುದಾದ್ರೂ ಒಂದು ಡಿಸ್ಪ್ಲೇ ನೋಡ್ತಾ ಕಳೀತಾರೆ ಅಂತ ಹೇಳಿತ್ತು.
ರೆಡ್ ಸಿ ಸ್ಟ್ರಾಟಜಿ ಕನ್ಸಲ್ಟೆಂಟ್ ಹೆಸರಿನ ಕಂಪನಿ ನಡೆಸಿದ ಅಧ್ಯಯನ ಭಾರತೀಯರು ಪ್ರತಿದಿನ ಸರಾಸರಿ ಏಳು ಪಾಯಿಂಟ್ ಮೂರು ಗಂಟೆ ಸ್ಮಾರ್ಟ್ Phone ಬಳಸ್ತಾರೆ. ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭರ್ತಿ ಏಳು ಪಾಯಿಂಟ್ ಮೂರು ಗಂಟೆ Phone ನೋಡ್ತಾನೆ ಇರ್ತಾರೆ. ಇದು ವಿಶ್ವದಲ್ಲೇ ಅತ್ಯಧಿಕ ಅಂತ ಹೇಳಿತ್ತು. ಕಳೆದ ವರ್ಷ ಹ್ಯಾಪಿನೆಟ್ಸ್ ಹೆಸರಿನ ಸಂಸ್ಥೆ ನಡೆಸಿದ ಸ್ಟಡಿ ಇದಕ್ಕಿಂತ ಅಪಾಯಕಾರಿ ಟ್ರೆಂಡ್ ಅನ್ನು ರಿವೀಲ್ ಮಾಡಿದೆ. ಈ ಸ್ಟಡಿ ಪ್ರಕಾರ ಭಾರತದ ಮಕ್ಕಳ Screen Time ಕೂಡ ಮಿತಿ ಮೀರಿ ಹೋಗ್ತಾ ಇದೆ. ಹನ್ನೆರಡು ವರ್ಷದ ಕೆಳಗಿನ ಮಕ್ಕಳಲ್ಲಿ ಭರ್ತಿ ನಲವತ್ತೆರಡು ಪರ್ಸೆಂಟ್ ಮಕ್ಕಳು ಪ್ರತಿದಿನ ನಾಲ್ಕು ಗಂಟೆ ಸ್ಕ್ರೀನ್ ನೋಡ್ತಾರೆ. ಹನ್ನೆರಡು ವರ್ಷಕ್ಕಿಂತ ಕೆಳಗಿನ ವಯಸ್ಸಿನ ಮಕ್ಕಳಂತೂ ತಮ್ಮ ದಿನದ ನಲವತ್ತೇಳು ಪರ್ಸೆಂಟ್ ಟೈಮ್ ಅನ್ನ ಸ್ಕ್ರೀನ್ಗಳನ್ನ ನೋಡ್ತಾ ಕಳೀತಾರೆ ಅಂತ ಕೂಡ ಸ್ಟಡಿ ಹೇಳಿದೆ. ಟ್ವೆಲ್ ಪ್ಲಸ್ ಇಯರ್ಸ್ ಏಜ್ನ ಮಕ್ಕಳ ಪೈಕಿ ಭರ್ತಿ ಅರವತ್ತೊಂಬತ್ತು ಪರ್ಸೆಂಟ್ ಮಕ್ಕಳ ಬಳಿ ಸ್ವಂತ ಸ್ಮಾರ್ಟ್ Phone ಅಥವಾ ಟ್ಯಾಬ್ಲೆಟ್ಸ್ ಇವೆ, ಅಥವಾ ಟಿವಿ ನೋಡ್ತಾರಿಲ್ಲ ಅಂದ್ರೂ ಕೂಡ. ಹೀಗಾಗಿ ಈ ಮಕ್ಕಳು ಅನಿಯಂತ್ರಿತವಾಗಿ ಲಿಮಿಟ್ಲೆಸ್ ಆಗಿ ಸ್ಕ್ರೀನ್ ನೋಡ್ತಾ ಇದ್ದಾರೆ ಅಂತ ಅಧ್ಯಯನ ಪತ್ತೆ ಮಾಡಿದೆ. ಇನ್ನು ಇತ್ತೀಚೆಗಷ್ಟೇ ಬಂದ ಮತ್ತೊಂದು ರಿಪೋರ್ಟ್ ಇನ್ನೂ ಶಾಕಿಂಗ್ ಸಂಗತಿಯನ್ನು ಹೊರಹಾಕಿದೆ. ಗುಜರಾತ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೇತ್ರ ತಜ್ಞರು, ಐ ಎಕ್ಸ್ಪರ್ಟ್ಗಳು ಹನ್ನೊಂದು ವರ್ಷದ ಐನೂರಕ್ಕೂ ಅಧಿಕ ಮಕ್ಕಳ ಕಣ್ಣುಗಳನ್ನು ಟೆಸ್ಟ್ ಮಾಡಿದ್ದಾರೆ. ಈ ಪರೀಕ್ಷೆಯಲ್ಲಿ ಐನೂರು ಮಕ್ಕಳ ಪೈಕಿ ತೊಂಬತ್ತು ಪರ್ಸೆಂಟ್ಗೂ ಅಧಿಕ ಮಕ್ಕಳು, ಅಂದರೆ ನಾನೂರೈವತ್ತಕ್ಕೂ ಅಧಿಕ ಮಕ್ಕಳು ದೃಷ್ಟಿದೋಷ, ಡ್ರೈ I, ಕಣ್ಣುಗಳಲ್ಲಿ ಉರಿ, ಕಿರಿಕಿರಿ ಈ ರೀತಿ ಸಮಸ್ಯೆಗಳಿಂದ ಬಳಲ್ತಾ ಇದ್ರು. ಇದಕ್ಕೆ ಕಾರಣ ಮಕ್ಕಳು ಪ್ರತಿದಿನ ಎಂಟರಿಂದ ಹತ್ತು ಗಂಟೆ ಕಾಲ ಸ್ಕ್ರೀನ್ ನೋಡೋದು ಅಂತ ವೈದ್ಯರು ಹೇಳ್ತಾರೆ. ಹೀಗಾಗಿ ಮಕ್ಕಳು ಹೆಚ್ಚು ಸಮಯ ಸ್ಕ್ರೀನ್ ನೋಡೋದ್ರಿಂದ ಅವರ ಕಣ್ಣಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗ್ತಾ ಇದೆ. ಅವರ ಒಟ್ಟಾರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನೆಗೆಟಿವ್ ಎಫೆಕ್ಟ್ ಆಗ್ತಾ ಇದೆ. ಅಂಗಳದಲ್ಲಿ ಆಡಿ, ಎದ್ದು ಬಿದ್ದು, ಗಾಳಿ ಬಿಸಿಲಿಗೆ ಮೈಯೊಡ್ಡಿ ಗಟ್ಟಿಮುಟ್ಟಾಗಿ ಆರೋಗ್ಯವಂತರಾಗಿ ಬೆಳಿಬೇಕಾಗಿದ್ದ ಭಾರತದ ಫ್ಯೂಚರ್ ಈ ಮಕ್ಕಳು ರೂಮ್ನಲ್ಲಿ ಯಾವಾಗಲೂ Mobile ದೋ, ಟ್ಯಾಬ್ದೋ, ಟಿವಿದೋ ಸ್ಕ್ರೀನ್ ನೋಡ್ತಾ ಕಾಲ ಕಳೆದ್ರೆ ಖಂಡಿತವಾಗಿ ಮಕ್ಕಳ ಬೆಳವಣಿಗೆಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಬೆಳೆದು ನಿಂತಿರೋ ಯುವ ಜನತೆ ಕೂಡ ಸ್ಕ್ರೀನ್ಗೆ ಸಿಕ್ಕಾಪಟ್ಟೆ ಟೈಮ್ ಕೊಡ್ತಾ ಇದ್ದಾರೆ. ರೋಟಕ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ನಡೆಸಿದ ಸ್ಟಡಿ ಪ್ರಕಾರ ಭಾರತದ ಯುವ ಜನತೆ ಪ್ರತಿದಿನ ಸುಮಾರು ಏಳು ಗಂಟೆ ಸ್ಕ್ರೀನ್ ನೋಡ್ತಾರೆ. ಹಾಗಾದ್ರೆ ಭಾರತದ ಯುವಕರು ಯಾಕೆ ಸ್ಮಾರ್ಟ್ಫೋನ್ಗಳನ್ನು ವಿಪರೀತ ನೋಡ್ತಾರೆ? ಅದಕ್ಕೆ ಉತ್ತರ ಸೋಷಿಯಲ್ ಮೀಡಿಯಾ ಚಟ. ಸೋಷಿಯಲ್ ಮೀಡಿಯಾ ಭಾರತದ ಹೊಸ ಸವಾಲು. ಪ್ರತಿದಿನ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ smartphone, tab, laptop, T V ನೋಡ್ತಾ ಕೂರೋ ಬಹುತೇಕ ಮಕ್ಕಳು ಮತ್ತು ಯುವ ಜನತೆ ಅದರಲ್ಲಿ ನೋಡೋದು ಸೋಷಿಯಲ್ ಮೀಡಿಯಾ ಅನ್ನೋ ಮಾಯಾಜಾಲವನ್ನ. ಒಂದಿಷ್ಟು ಯುವ ಜನತೆ Games ಕೂಡ ಆಡ್ತಾರೆ, ಆದರೆ ಸೋಷಿಯಲ್ ಮೀಡಿಯಾ ನೋಡೋರ ಸಂಖ್ಯೆ ಜಾಸ್ತಿ ಇದೆ. ರೀಲ್ಸ್ ಅನ್ನೋ ಕೊನೆ ಇಲ್ಲದ ಸಮುದ್ರ. ರೀಲ್ಸ್ ಅದೆಷ್ಟು ಅಪಾಯಕಾರಿ ಅಂದರೆ, ನೀವು ಒಂದು ರೀಲ್ಸ್ ನೋಡ್ಬಿಟ್ರೆ ಅದರ ಹಿಂದೆ ಇನ್ನೊಂದು, ಅದರ ಹಿಂದೆ ಇನ್ನೊಂದು ಬರ್ತಾನೆ ಇರುತ್ತೆ. ಹಿಂಗೆ ಮಾಡ್ತಾ ಹೋದ್ರಾಯ್ತು, ಬೆರಳಿಗೆ ಮಾತ್ರ ವರ್ಕೌಟು, ಬೆರಳಿಗೆ ವರ್ಕೌಟ್ ಕೊಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕೊನೆ ಇಲ್ಲ. ನೀವು ಸ್ಮಾರ್ಟ್ Phone ಚಾರ್ಜ್ ಖಾಲಿ ಆಗೋ ತನಕ ನೋಡಿದ್ರು ಬರ್ತಾನೆ ಇರುತ್ತೆ, ಮತ್ತೆ ಚಾರ್ಜ್ ಮಾಡಿದ್ರು ಮತ್ತೆ ಬರ್ತಾ ಇರುತ್ತೆ. ಇನ್ನು ಅಪಾಯಕಾರಿ ಸಂಗತಿ ಅಂದರೆ ಈ ರೀಲ್ಸ್ ಬೋರ್ ಆಗಲ್ಲ. ಯಾಕಂದರೆ ಇವು ಸಣ್ಣ ಸಣ್ಣ ವಿಡಿಯೋ ತುಣುಕುಗಳು, ಇವುಗಳ ಸಬ್ಜೆಕ್ಟ್ ಕೂಡ ಒಂದೇ ಇರಲ್ಲ. ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಡು, ಡ್ಯಾನ್ಸು, ಕಾಮಿಡಿ, ವಿಚಿತ್ರ ವರ್ತನೆಗಳು ಎಲ್ಲವೂ ಕೂಡ ಬರ್ತಾ ಇರ್ತವೆ. ಎಲ್ಲವೂ ಕೂಡ ಮನರಂಜನೆಯನ್ನು ಕೊಡ್ತಾ ಇರ್ತವೆ. ಚಿಕ್ಕ ಚಿಕ್ಕ ಡೋಸ್ನಲ್ಲಿ ಕಿಕ್ಕನ್ನು ಕೊಡ್ತಾನೇ ಇರ್ತವೆ, ಕಂಟಿನ್ಯೂಸ್ಲಿ ಕೊಡ್ತಾನೆ ಇರ್ತವೆ. ಹಾಗಂತ ಸೋಷಿಯಲ್ ಮೀಡಿಯಾ ಬಳಸಲೇಬಾರದು, ಅದು ಪೂರ್ತಿ ಕೆಟ್ಟದು, ಒಳ್ಳೇದಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಉಪಯೋಗ ಇಲ್ವಾ? ಖಂಡಿತ ಉಪಯೋಗ ಇದೆ. ಉದಾಹರಣೆಗೆ ನೀವು Masth Magaa ಡಾಟ್ ಕಾಮ್ ಥರದ ಕಾಂಟೆಂಟ್ ನೋಡಿದ್ರೆ ಒಂದಷ್ಟು ಉತ್ತಮ ನಾಲೆಜ್ ಗಳಿಸ್ಬೋದು. ಈ ರೀತಿಯ ಬಳಕೆಗೂ ಆ ರೀತಿಯ ಬಳಕೆಗೂ ವ್ಯತ್ಯಾಸ ಇದೆ. ಒಂದು ಲಿಮಿಟ್ ಇರಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳು ಏನು ನೋಡ್ತಾರೆ, ಅದರಿಂದ ಏನು ಕಲಿತಾರೆ, ಏನು ತಿಳ್ಕೊಳ್ತಾರೆ, ಅದು ಕೂಡ ಮುಖ್ಯ. ಟ್ರೆಂಡಿ ಹಾಡು ಮತ್ತು ಡ್ಯಾನ್ಸ್ ನೋಡ್ತಾ ಇಡೀ ದಿನ ಕಳೆದ್ರೆ, ಅಥವಾ ಫನ್ನಿ ಅನಿಮಲ್ ವಿಡಿಯೋ ನೋಡಿಕೊಂಡು ಹಲ್ಕಿರ್ಕೊಂಡು ಹೀಗೆ Mobile ಹಿಡ್ಕೊಂಡ್ಬಿಟ್ರೆ ಅದರಿಂದ ಯುವಜನತೆಗೆ ಸಿಗೋದು ದೊಡ್ಡ ಸೊನ್ನೆ. ತಮ್ಮ ಓದಿಗೆ, ತಮ್ಮ ಕೆಲಸಕ್ಕೆ ಉಪಯುಕ್ತವಾಗುವ, ತಮ್ಮ ತಿಳುವಳಿಕೆಯನ್ನು ಜಾಸ್ತಿ ಮಾಡುವ, ಜಗತ್ತಿನ ಬಗ್ಗೆ ಮಾಹಿತಿಗಳನ್ನು ತಿಳಿದುಕೊಳ್ಳೋ ಕಾಂಟೆಂಟ್ ನೋಡಿದ್ರೆ ಅದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, ಅದು ಬೆಸ್ಟ್. ಅದು ಬಿಟ್ಟು ವೈಯಕ್ತಿಕವಾಗಿ ನಿಮಗೆ ಅಂತ ದೊಡ್ಡ ಯಾವುದೇ ವ್ಯಾಲ್ಯೂ ಅಡಿಷನ್ ಮಾಡದ ಕಾಂಟೆಂಟನ್ನು ನೀವು ನೋಡ್ತಾ ಇದ್ರೆ ಅದರಿಂದ ಟೈಮ್ ಹಾಳಾಗುತ್ತೆ, ಆರೋಗ್ಯ ಸಮಸ್ಯೆ ಬರುತ್ತೆ, ಬೋನಸ್ ಆಗಿ ಡಿಪ್ರೆಷನ್ ಅಂದರೆ ಖಿನ್ನತೆ ಕೂಡ ಬರುತ್ತೆ ಅಂತ ಹಲವು ಅಧ್ಯಯನಗಳು ಹೇಳಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಯುವಜನತೆಯನ್ನ ಖಿನ್ನತೆಗೆ ದೂಡುವ ಸಾಕಷ್ಟು ವಿಚಾರಗಳಿರ್ತವೆ. ರೀಲ್ ಸ್ಟಾರ್ಗಳ ಜನಪ್ರಿಯತೆ ಅವರ ಡ್ರೆಸ್, ಕಾರು, ಹಾಡು, ಡ್ಯಾನ್ಸ್ ಇತ್ಯಾದಿ ನೋಡಿ ನೋಡಿ, ಅವರ LifeStyle ನೋಡಿ, ಅವರ ಅಡುಗೆ ನೋಡಿ, ಅವರ Food Habits ನೋಡಿ, ಅಯ್ಯೋ ನಮ್ಮ ಕೈಯಲ್ಲಿ ಆಗಲ್ವಲ್ಲ ಈ ಥರ, ಅಯ್ಯೋ ನಮ್ಮ ದೇಹ ಹಂಗಿಲ್ವಲ್ಲ ಅಂತ ಖಿನ್ನತೆಗೆ ಯುವಜನತೆ ಜಾರ್ತಾ ಇರ್ತಾರೆ. ಅನಾರೋಗ್ಯಕರ ಆಹಾರ ಮತ್ತು ಬೊಜ್ಜು ಭಾರತದ ದೊಡ್ಡ ಶತ್ರು. ಸ್ನೇಹಿತರೆ, ಭಾರತದಲ್ಲಿ ಅಕ್ಷರಶಃ ಒಬೆಸಿಟಿ ಕ್ರೈಸಿಸ್ ನಡೀತಾ ಇದೆ. ಇತ್ತೀಚೆಗೆ ಲ್ಯಾನ್ಸೆಟ್ ಮೆಡಿಕಲ್ ಜರ್ನಲ್ನಲ್ಲಿ ಪ್ರಕಟಗೊಂಡ ಅಧ್ಯಯನದ ಪ್ರಕಾರ ಭಾರತದ ನಗರ ಪ್ರದೇಶಗಳಲ್ಲಿ ವಾಸ ಮಾಡೋ ಜನರಲ್ಲಿ ಭರ್ತಿ ಎಪ್ಪತ್ತು ಪರ್ಸೆಂಟ್ಗೂ ಅಧಿಕ ಜನ ಅಗತ್ಯಕ್ಕಿಂತ ಹೆಚ್ಚಿನ ದೇಹ ತೂಕವನ್ನು ಹೊಂದಿದ್ದಾರೆ. ಅಷ್ಟೊಂದು ಜನ ಬೊಜ್ಜನ್ನ ಸಾಕೊಂಡಿದ್ದಾರೆ. ಅತಿ ಹೆಚ್ಚು ಸ್ಥೂಲಕಾಯದ ಜನರಿರೋ ದೇಶಗಳ ಪಟ್ಟಿಯಲ್ಲಿ ಭಾರತಕ್ಕೆ ಮೂರನೇ ಸ್ಥಾನ ಇದೆ. ಅಮೆರಿಕ ಮತ್ತು ಚೀನಾ ಬಳಿಕ ಭಾರತದಲ್ಲೇ ಹೆಚ್ಚು ಒಬೇಸ್ ವ್ಯಕ್ತಿಗಳಿದ್ದಾರೆ ಅಂತ ಈ ಅಧ್ಯಯನ ಹೇಳಿದೆ. ಹಲವು ಅಧ್ಯಯನಗಳ ಪ್ರಕಾರ ಭಾರತದ ವಯಸ್ಕ ಜನಸಂಖ್ಯೆಯಲ್ಲಿ ಸ್ಥೂಲಕಾಯದ ಜನರ ಸಂಖ್ಯೆ, ಒಬೆಸಿಟಿ ಇರೋ ಪೀಪಲ್ ಸಂಖ್ಯೆ ಮೂರು ಪಟ್ಟು ಹೆಚ್ಚಾಗಿದೆ. ವಿಯೆಟ್ನಾಂ ಮತ್ತು ನಮೀಬಿಯಾ ಹೊರತುಪಡಿಸಿದರೆ ಮಕ್ಕಳಲ್ಲಿ ಬೊಜ್ಜು ಹೆಚ್ಚಾಗ್ತಿರೋ ದೇಶಗಳ ಪಟ್ಟಿಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ಮಕ್ಕಳ ಬೊಜ್ಜಲ್ಲಿ. ನ್ಯಾಷನಲ್ ಫ್ಯಾಮಿಲಿ Health ಸರ್ವೆ ಐದರ ಪ್ರಕಾರ ಭಾರತದಲ್ಲಿರುವ ಹದಿನೆಂಟರಿಂದ ಅರವತ್ತೊಂಬತ್ತು ವರ್ಷ ವಯಸ್ಸಿನ ಪುರುಷರಲ್ಲಿ ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತರಷ್ಟು ಜನ ಬೊಜ್ಜನ ಹೊಂದಿದ್ದಾರೆ. ಮಹಿಳೆಯರಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಬೊಜ್ಜನ ಹೊಂದಿದ್ದಾರೆ. ಹಿಂದಿನ ಸರ್ವೆಗಳಿಗೆ ಹೋಲಿಕೆ ಮಾಡಿದ್ರೆ ಭಾರತದಲ್ಲಿ ಬೊಜ್ಜು ಶರೀರ ಹೊಂದಿರೋರ ಸಂಖ್ಯೆ ಸ್ಫೋಟ ಆಗ್ತಾ ಇದೆ. N F H S four ನಲ್ಲಿ ಪುರುಷರಲ್ಲಿ ಹದಿನೆಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದ್ದ ಬೊಜ್ಜು ಈಗ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಜಂಪ್ ಆಗಿದೆ. ಮಹಿಳೆಯರಲ್ಲಿ ಇಪ್ಪತ್ತರಲ್ಲಿದ್ದು ಇಪ್ಪತ್ನಾಲ್ಕು ಪರ್ಸೆಂಟ್ಗೆ ಜಂಪ್ ಆಗಿದೆ. Indian Council for Medical Research ಪ್ರಕಾರ ಭಾರತದಲ್ಲಿ ಜನರನ್ನ ಕಾಡೋ ಒಟ್ಟು ರೋಗಗಳ ಪೈಕಿ ಐವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ರೋಗಗಳಿಗೆ ಕಾರಣ ಅನಾರೋಗ್ಯಕರ ಆಹಾರ ಪದ್ಧತಿ. ಹಾಗಿದ್ರೆ ಅನಾರೋಗ್ಯಕರ ಆಹಾರ ಅಂದರೆ ಏನು? ಅದೇ ಜಂಕ್ ಫುಡ್. ಜಂಕ್ ಅಂದರೆ ಏನು? ಸಿಕ್ಕಾಪಟ್ಟೆ ಬೇಯಿಸಿದ, ಕಾಯಿಸಿದ, ಮತ್ತೆ ಮತ್ತೆ ಒಗ್ಗರಣೆ ಹಾಕಿದ, ಸಕ್ಕರೆ ಮೂಟೆಯನ್ನು ಮೆತ್ಕೊಂಡಿರೋ, ಉಪ್ಪಿನ ಸಮುದ್ರದಲ್ಲಿ ಮುಳುಗಿ ಎದ್ದಿರೋ, ಚೀಸ್ನಲ್ಲಿ ಅದ್ದಿ ತೆಗೆದಿರೋ, ಎಣ್ಣೆಯಲ್ಲಿ ಮುಳುಗಿಸಿ ಎತ್ತಿರೋ ಗರಿಗರಿಯಾದ ಆಹಾರ.
ಜಂಕ್ ಅಂದ್ರೆ ಇಷ್ಟೇ. ಯಾವ ಆಹಾರದಲ್ಲಿ ಅತಿಯಾದ ಸಕ್ಕರೆ, ಉಪ್ಪು ಮತ್ತು ಕೊಬ್ಬಿನ ಅಂಶ ಇರುತ್ತೋ ಅದು ಜಂಕ್ ಫುಡ್. ಇತ್ತೀಚೆಗೆ ನಮ್ಮ ಜನ ಪಿಜ್ಜಾ, ಬರ್ಗರ್ ತಿನ್ನೋದು ಜಾಸ್ತಿ ಆಗಿದೆ. ಪಿಜ್ಜಾ, ಬರ್ಗರ್, ಚಿಪ್ಸ್ ಇತ್ಯಾದಿಗಳು ಜಂಕ್ ಫುಡ್ಗೆ ಬೆಸ್ಟ್ ಎಕ್ಸಾಂಪಲ್. ಹೀಗೆ ಅನಾರೋಗ್ಯಕರ ಆಹಾರ ಸೇವನೆ ಮಾಡ್ತಿರೋ ಭಾರತೀಯ ಮಕ್ಕಳು ಮತ್ತು ಯುವ ಜನರು ಸೋಷಿಯಲ್ ಮೀಡಿಯಾ ನೋಡಿಕೊಂಡು ಗೇಮ್ ಆಡ್ಕೊಂಡು ಮನೆಯಲ್ಲಿ ಕೂರ್ತಿದ್ದಾರೆ. ದೈಹಿಕ ಚಟುವಟಿಕೆ, ಕಸರತ್ತಿಲ್ಲ, ಆ ಕಡೆ ಹಿತಮಿತವಾದ ಆಹಾರನೂ ಇಲ್ಲ. ಹೀಗಾಗಿ ಭಾರತದಲ್ಲಿ ಪರ್ವತ ದೇಹಿಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಭಾರತೀಯರ ಆರೋಗ್ಯವು ಹದಗೆಡ್ತಾ ಇದೆ. ಈ ಎಲ್ಲವೂ ಭಾರತದ ಆರ್ಥಿಕ ಅಭಿವೃದ್ಧಿಗೆ ದೊಡ್ಡ ಪೆಟ್ಟನ್ನು ಕೊಡ್ತಾ ಇದೆ ಅಂತ Economic Survey twenty twenty four ಆತಂಕ ವ್ಯಕ್ತಪಡಿಸಿದೆ. ನೋಡಿ, ಪ್ರತಿಯೊಬ್ಬ ವ್ಯಕ್ತಿ ಆರೋಗ್ಯಕರವಾಗಿ, ಶಕ್ತಿಶಾಲಿಯಾಗಿ, ಸಕ್ರಿಯವಾಗಿರೋದು ಇಡೀ ದೇಶದ ಒಟ್ಟಾರೆ ಪ್ರಗತಿಗೆ ಹೆಲ್ಪ್ ಮಾಡುತ್ತೆ. ಇಲ್ಲದೆ ಹೋದ್ರೆ ಇಡೀ ದೇಶದ ಒಟ್ಟಾರೆ ಅಭಿವೃದ್ಧಿಗೆ ಮಾರಕವಾಗುತ್ತೆ. ಯೂಸ್ ಲೆಸ್ Screen Time ಕಮ್ಮಿ ಮಾಡಲೇಬೇಕು. ಸೋಷಿಯಲ್ ಮೀಡಿಯಾ ಬಳಕೆಯನ್ನ ಅಗತ್ಯಕ್ಕಿರೋಷ್ಟು ಮಾತ್ರ ಮಾಡಬೇಕು. ಜಂಕ್ ಫುಡ್ ಸೇವನೆಯನ್ನ ಬಿಟ್ಟೇ ಬಿಡಬೇಕು. ಈ ಜಂಕ್ ಫುಡ್ ಹೇಳ್ಬೇಕಾದ್ರೆ ಇನ್ನೊಂದು ಪಾಯಿಂಟ್ ಹೇಳಬೇಕು. ಪಿಜ್ಜಾ, ಬರ್ಗರ್ ತಿನ್ನಲ್ಲ, ಡೈಲಿ ನಾನು ಚೆನ್ನಾಗಿ ಬಿರಿಯಾನಿ ಹೊಡಿತೀನಿ, ಕಬಾಬ್ ಹೊಡಿತೀನಿ. ಆ ಲಿಸ್ಟಲ್ಲಿ ನೀವು ಹೇಳಿಲ್ಲಲ್ಲ, ಹಾಗಲ್ಲ, ಅದಕ್ಕಿಂತ ಮುಂಚೆ ಹೇಳಿದ್ವಲ್ಲ, ಅತಿಯಾದ ಉಪ್ಪಿರೋ, ಅತಿಯಾದ ಎಣ್ಣೆ ಇರೋ, ಅತಿಯಾದ ಸಕ್ಕರೆ ಇರೋ, ಇದೆಲ್ಲವೂ ಜಂಕೆ. ಅದು ಭಾರತೀಯ ಆಹಾರ ಆಗಿರ್ಬೋದು, ವಿದೇಶಿ ಶೈಲಿಯ ಆಹಾರವೇ ಆಗಿರ್ಬೋದು. Thank you so much. ಈ ಮಾಹಿತಿಯನ್ನು ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ರೀಚ್ ಮಾಡಿಸಿ ಸ್ನೇಹಿತರೆ. ಅವೇರ್ನೆಸ್ ಮೂಡಿಸೋಕೆ ನಿಮ್ಮ ಕೊಡುಗೆಯನ್ನು ಕೂಡ ಕೊಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.